ಒಂದು ಯಾವುದೋ ಒಂದು ಏರಿಯಾದಲ್ಲಿ ನಮ್ಗೆ ಸರಿ ಆಗಿರಲಿಲ್ಲ ಅಂತ ಸಂದರ್ಭದಲ್ಲಿ ಅದು ಆ ಮಾತುಗಳು ಬರ್ತವೆ ಅವುಗಳು ಚುನಾವಣೆ ಆದಾಗ ನಾವುಗಳು ಕೂಡ ನಾವೆಲ್ಲ ಸೀರಿಯಸ್ ಆಗಿ ತಗೊಂಡಿದ್ದೀವಿ ಅಂತ ಅಲ್ಲ ಸರ್ ಎಲ್ಲ ಒಂದ್ ಕಡೆ ಬೆಟ್ಟಿಂಗ್ ಗೋಸ್ಕರ ಇರೀತಿವಿ ಹೇಳ್ಕೇ ಕೊಟ್ಟರು ಅನ್ನೋದು ಮಾತಾಡ್ತೇನೆ ಅವ್ರ ಆ ಮಾಹಿತಿ ನನಗೆ ಗೊತ್ತಿಲ್ಲ ಸರಿಗಾಲ ಸರ್ ಮುಖ್ಯಮಂತ್ರಿ ಹೇಳ್ತಾ ನನ್ನ ಟಚ್ ಮಾಡಿದ್ರೆ ಜನ ಪ್ರೇಮಸ್ ಕೊಡೋರು ಹೋರಾಟ ಮಾಡೋಕ್ಕೆ ಸಿದ್ಧರಾಗ್ತಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯ ಕಂಡಂತ ಒಬ್ಬ ಸಮರ್ಥ ನಾಯಕ ಮೇಲೆ ಆಪಾದನೆಗಳು ಮಾಡಿ ಮಾಡೋದು ಮತ್ತೊಂದು ಮಾಡೋದು ಅದು ಬೇರೆ ವಿಚಾರ ಆದರೆ ಒಬ್ಬ ಸಮರ್ಥ ನಾಯಕ ಈ ರಾಜ್ಯದ ಆಡಳಿತವನ್ನು ಐದು ವರ್ಷ ಸಮರ್ಥವಾಗಿ ಮಾಡಿ ಈಗ ಅವರು ಒಂದು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಜನಕ್ಕೆ ಒಂದು ರೀತಿ ಅಸಮಾಧಾನ ಇದೆ ಭಾಳ ಜನಕ್ಕಿದೆ ಭಾರತೀಯ ಜನತಾ ಪಾರ್ಟಿಯವ್ರಿರ್ಬೋದು ಆ ಥರದ್ದೆಲ್ಲ ಮಾತುಗಳನ್ನು ಆಡ್ತಾರೆ ಆಗ ಜನ ಏನು ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ಮೈಸೂರಿನಲ್ಲೇ ಜನ ಏನು ಮಾಡ್ಬೋದು ಅಂತ ಒಂದು ಹೇಳಿದ ಅದಕ್ಕೋಸ್ಕರ ಅವರು ಆ ಮಾತು ಹೇಳಿದ್ದಾರೆ ಈಗ ಇಡಿ ಎನ್ಕ್ವೈರಿ ಹೊತ್ತಿದೆ ಅದೆಲ್ಲ ಮಾಡ್ಕೊಳ್ಳಿ ಅವ್ರು ಯಾರು ಬೇಡ ಅಂದಿದ್ದಾರೆ ಅವರೇನು ನಮ್ಮನ್ನು ಕೇಳಿ ಮಾಡ್ತಾರ ಇಡಿನವರು ಆಗಲಿ ಸಿ ಬಿ ಐನವರಾಗಲಿ ಅಥವಾ ಸೆಂಟ್ರಲ್ ಏಜೆನ್ಸಿನವರು ಯಾರನ್ನಾದರೂ ಕೇಳಿ ಮಾಡೋದಿಲ್ಲ ಯಾವುದೇ ಪಕ್ಷ ಯಾವುದೇ ವ್ಯಕ್ತಿ ಅವರು ಕೇಳಿ ಮಾಡೋದಿಲ್ಲ ಮಾಡಿ ಮಾಡಿಕೊಳ್ಳಿ ಅವ್ರು ಮಾಡ್ತಾ ಇದ್ದಾರಿಯಲ್ಲ ಯಾರು ಹೇಳಿದ್ದು ಯಾರ ಬದಲಾವಣೆ ಮಾತೇ ಯಾರು ಆಡಿಲ್ವ ಯಾರು ನಮ್ಗೆ ಆಗ್ದವರು ಈಗ ಭಾರತೀಯ ಜನತಾ ಪಾರ್ಟಿಯವರು ನಮ್ಮ ಮೇಲೆ ಗೂಬೆ ಕುರ್ಸ ಅಂತ ಕೆಲಸ ಮಾಡ್ಕೊಳ್ಳೋಲ್ಲ ಯಾಕಾಗ ಚರ್ಚೆ ಬರ್ತಾ ಇದೆ ಸರ್ ಇದು ಈ ವಿಚಾರ ಆಗಾಗ ಚರ್ಚೆ ಬರ್ತಾ ಇದೆ ಯಾಕಾಗ ಬರ್ತಾ ಇದೆ ಎಲ್ಲ ಅವ್ರು ಚರ್ಚೆ ಮಾಡಿದರೂ ನಾವೇನಲ್ಲ ಅವರು ಅವರು ನಾವು ಹೇಳ್ತಾ ಇರೋದು ಯಾವುದೇ ಕಾರಣಕ್ಕೂ ಬದಲಾವಣೆ ಇಲ್ಲ ಅವರು ನಮ್ಮ ಪಾರ್ಟಿಯಲ್ಲಿ ಯಾರು ಹೇಳಿಲ್ಲ ಯಾರು ಹೇಳಿದ್ದಾರೆ ಹೇಳಿದ್ರು ಇಲ್ಲ ಇಲ್ಲ ಬಿಜೆಪಿ ಜೆ ಪಿ ಸಿ ದೇವಿದ್ದಾರೆ ಅದೆ ಬಿ ಮಾಡ್ಕೊಳ್ಳಿ ಬಿಜೆಪಿಯವರು ವಿರೋಧ ಪಕ್ಷದವರು ಅವ್ರು ಅದನ್ನೇ ಹೇಳೋದು ಇಲ್ಲ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ ಈಗ ಕೆಲವು ಶಾಸಕರು ಹೇಳ್ತಾ ಇದಾರೆ ಐವತ್ತು ಕೋಟಿ ಅಲ್ಲ ನೂರು ಕೋಟಿ ಅನ್ನುವಂಥದ್ದು ಈ ರೀತಿಯ ಪ್ರಕ್ರಿಯೆ ಅಂತ ನಿಮಗೂ ಗೊತ್ತಿದೆ ಕೋಟಿಗೆ ಏನು ಬೆಲೆನೇ ಇಲ್ಲ ಕೋಟಿ ಎಷ್ಟು ಬೇಕಾದ್ರು ಹೇಳ್ಬೋದು ಆದ್ರೆ ಅಂತದೊಂದು ಪ್ರಯತ್ನ ನಡೀತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋದೆ ಭಾರತೀಯ ಜನತಾ ಪಾರ್ಟಿ ಈಸ್ ನೋನ್ ಫಾರ್ ಇಟ್ ಸ್ಟಿಲ್ ರನ್ನಿಂಗ್ ಅವರು ಆಪರೇಷನ್ ಕಮಲ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ ಈಗ ಏನು ಒಂದು ರಾಜ್ಯದಲ್ಲಿ ಆಕಸ್ಮಿಕವಾಗಿ ಮಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ ಮಹಾರಾಷ್ಟ್ರದಲ್ಲಿ ನಲ್ವತ್ತೆರಡು ಜನನ ಕರ್ಕೊಂಡೋದ್ರು ನಮ್ಮ ರಾಜ್ಯದಲ್ಲಿ ಹದಿನೇಳು ಜನನ ಕರ್ಕೊಂಡೋದ್ರು ಗೋವಾದಲ್ಲಿ ಮಾಡಿದರು ಆಮೇಲೆ ಮಧ್ಯಪ್ರದೇಶದಲ್ಲಿ ಮಾಡಿದರು ಈ ರೀತಿ ಅವರು ಎಲ್ಲ ಅದೊಂದು ಎಕ್ಸ್ಪರ್ಟೀಸ್ ಆಗಿಬಿಟ್ಟಿದೆ ಅವರಿಗೆ ಅದಕ್ಕೆ ಇಲ್ಲಿ ಅದು ಆ ಥರದ್ದು ಮಾತುಗಳು ಆಡ್ತಾ ಇದ್ದಾರೆ ಎಲ್ಲಿ ನಮ್ಮ ರಾಜ್ಯದಲ್ಲಿ ಅಲ್ಲಲ್ಲೇ ಮಾತುಗಳು ಕೇಳ್ತಾವೆ ಅದಕ್ಕೆ ದುಡ್ಡು ಎಷ್ಟು ಏನು ಅನ್ನೋದು ನಿಖರವಾಗಿ ಹೇಳಕ್ಕಾಗೋದಿಲ್ಲದೆ ಇದ್ರು ಕೂಡ ಒಂದು ಅಂದಾಜು ಐವತ್ತು ಕೋಟಿ ಕೊಟ್ಟರೆ ಬರ್ತೀರಾ ಇದೆ ಅಂತ ಹೇಳಿ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಸುಮ್ಮನೆ ಹೇಳ್ತಾರಾ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಒಂದು ಹೇಳಿಕೆ ಕೊಡ್ತಾರೆ ಅಂದಾಗ ಅದಕ್ಕೊಂದು ಒಂದು ಅರ್ಥ ಇರುತ್ತೆ ಮತ್ತು ಒಂದು ಸೋರ್ಸು ಇರುತ್ತೆ ಎಸ್ ಐ ಟಿ ಮಾಡಿ ತನಿಖೆ ಮಾಡಲಿಕ್ಕೆ ಸ್ವಲ್ಪ ಈ ವಿಚಾರವಾಗಿ ಅದು ಅಗತ್ಯ ಬಿದ್ದರೆ ಮಾಡೋಣ ಅಲ್ಲಲ್ಲ ತನಿಖೆ ಅನ್ನೋದೇನು ಹುಡುಗಾಟಿಕೆ ಅಲ್ಲ ತನಿಖೆ ಮಾಡೋದು ಅಗತ್ಯ ಬಿದ್ದರೆ ಯಾವುದೇ ವಿಚಾರದಲ್ಲಿ ತನಿಖೆ ಮಾಡೋದಕ್ಕೆ ಸರ್ಕಾರ ಮಾಡುತ್ತೆ ಅಂಥ ಸಿಚುವೇಶನ್ ಬಂದರೆ ಮಾಡ್ತೀವಿ ಈಗ ಮೂರು ಚುನಾವಣೆ ಉಪಚು ಯಾವ ಥರ ಕಾಣ್ತಾ ನಾವು ಮೂರು ಗೆದ್ದೀವಿ ಅಂತ ನನಗೆ ವಿಶ್ವಾಸ ಇದೆ ಆ ಜನ ಏನು ತೀರ್ಮಾನ ಕೊಟ್ಟಿದ್ದಾರೆ ಈಗಾಗಲೇ ಮಿಷಿನ್ ಒಳಗಡೆ ಹೋಗಿದ್ದೇನೆ ಸಿ ವಿ ಎಮ್ ಒಳಗಡೆ ಹೋಗಿದೆ ನೋಡೋಣ ನನಗೆ ಮೂರು ಗೆದ್ದಿದ್ದೀವಿ ಅಂತ ಒಂದು ಆತ್ಮವಿಶ್ವಾಸ ನನಗಿದೆ ಯೋಗೇಶ್ವರ ೇ ಆಗಿದೆ ಅಂತೇಳಿ ನಮ್ಮ ಅಧ್ಯಕ್ಷರೇ ಹೇಳಿದ್ದಾರೆ ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಚುನಾವಣೆ ಆದಮೇಲೆ ಆ ಚುನಾವಣೆಯಲ್ಲಿ ಅವರ ಹೇಳಿಕೆ ಸ್ವಲ್ಪ ನಮಗೆ ತೊಂದರೆ ಆಯಿತು ಅದರಿಂದ ಅಂತನೂ ಕೂಡ ಅಧ್ಯಕ್ಷರೇ ಹೇಳಿದ್ದಾರೆ ಅದಕ್ಕೆ ಒಂದು ನಮ್ಮಲ್ಲಿ ಡಿಸಿಪ್ಲಿನರಿ ಕಮಿಟಿ ಅಂತ ಇದೆ ನಮ್ಮ ಇವರು ರೆಹಮಾನ್ ಖಾನ್ ಸಾಹೇಬರು ಅವರೇ ಅಧ್ಯಕ್ಷರಿದ್ದಾರೆ ಅವರು ಒಂದು ವೇಳೆ ಅಧ್ಯಕ್ಷರ ಅದನ್ನು ಅವರಿಗೆ ರೆಫರ್ ಮಾಡಿದರೆ ಅವರು ಜಮೀರ್ ಅಹಮದ್ ಅವ್ರನ್ನ ಕರೆದು ಕೇಳ್ತಾರೆ ಯಾಕಪ್ಪ ಹೀಗೆಲ್ಲ ಹೇಳಿದ್ಯಾ ನೀನು ಅದಕ್ಕೆ ಅಂತೇಳಿ ಮತ್ತು ಅದು ತುಂಬ ಸೀರಿಯಸ್ ಇದ್ದರೆ ಅವ್ರ ಮೇಲೆ ಏನು ಕ್ರಮ ತೊಗೋಬೇಕು ಅದು ರೆಕಮೆಂಡ್ ಮಾಡ್ತಾರೆ ನ್ಯಾಷನಲ್ ಲೆವೆಲ್ನಲ್ಲಿ ಎ ಐ ಸಿ ಸಿನಲ್ಲಿ ಎ ಕೆ ಆಂಟೋನಿಯವರು ಅಧ್ಯಕ್ಷರಿದ್ದರು ನಾನು ಅದರಲ್ಲಿ ಸದಸ್ಯ ಇದ್ದರು ನಾವು ಎಮ್ ಎಲ್ ಎಗಳಿರಲಿ ಮಿನಿಸ್ಟ್ರ್ಗಳಿರಲಿ ಅಥವಾ ಎ ಐ ಸಿ ಸಿ ಇರಲಿ ಅವರಿಗೆ ನೋಟಿಸ್ ಕೊಟ್ಟು ಕರೆಸ್ತಾ ಇತ್ತು ಎಷ್ಟೇ ದೊಡ್ಡವರಿದ್ರು ಕೂಡ ನಾವು ಕರೆಸ್ತಿದ್ವಿ ಚೀಫ್ ಮಿನಿಸ್ಟರ್ನೆಲ್ಲ ಕರೆಸಿದ್ವಿ ಕರೆಸಿ ಅವ್ರ ಮೇಲೆ ತನಿಖೆ ಮಾಡಿ ಅವರ ಅವ್ರ ಮೇಲೆ ಕ್ರಮಕ್ಕೆ ಸಸ್ಪೆಂಡ್ ಮಾಡೋದಿರ್ಬೋದು ಅಥವಾ ಅವ್ರ ಮೇಲೆ ಇಂಥ ಕ್ರಮ ತಗೊಳ್ಳಿ ಅಂತ ಹೇಳಿ ಮಾಡ್ತಿದ್ವಿ ಅದೇ ರೀತಿ ರೆಹಾನ್ ಖಾನ್ರವರು ಅವರು ಮಾಡಿದ್ರು ಶಾಸಕರ ಖರೀದಿಗೆ ಈ ಶಾಸಕರು ಇದು ಆನೆ ಆ ಭಾಗದಲ್ಲಿ ಒಂದಿಷ್ಟು ನಮ್ಮ ಪೊಲೀಸ್ನವರು ಹಿಡ್ಕೊಂಡಿದ್ದಾರೆ ಬೇರೆ ರಾಜ್ಯದಿಂದ ಬರ್ತಾ ಇದೆ ಅಂತ ಹೇಳಿ ಅದನ್ನು ಹಿಡ್ಕೊಂಡು ಈಗ ಅದನ್ನೆಲ್ಲ ನಾವು ಪ್ರತಿಯೊಂದು ಮೆಡಿಕಲ್ ಶಾಪ್ನಲ್ಲಿ ಅಥವಾ ಬೇರೆ ಬೇರೆ ಎಲ್ಲೆಯಲ್ಲಿ ಮಾರಾಟ ಮಾಡ್ತಾರೆ ಅಂಥದ್ದನ್ನೆಲ್ಲ ಈಗ ಎಲ್ಲ ರೀತಿಯಲ್ಲೂ ಕೂಡ ಡ್ರಗ್ಸ್ ಮೇಲೆ ನಾವು ಒಂದು ವಾರನ್ನೇ ಡಿಕ್ಲೇರ್ ಮಾಡಿದ್ದೆ ಬೆಂಗಳೂರಿನಲ್ಲಿ ನೂರಾರು ಕೋಟಿ ರೂಪಾಯಿ ಕಳೆದ ಒಂದು ವರ್ಷ ನಾವು ತಿಂಗಳಲ್ಲಿ ನೂರಾರು ಕೋಟಿ ರೂಪಾಯಿ ಡ್ರಗ್ಸನ್ನು ಹಿಡಿದು ಹಿಡಿದು ಭಾಳಷ್ಟು ಜನರ ಮೇಲೆ ಕೇಸ್ಗಳು ಹಾಕಿದ್ವಿ ಕೆಲವರು ಈ ಗೌರ್ಮೆಂಟ್ ಆಫೀಸ್ ಸ್ಟೂಡೆಂಟ್ಸ್ ಬಂದಿದ್ದಾರೆಲ್ಲ ಅವ್ರ ಮೇಲೆಲ್ಲ ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ ಕೆಲವ್ರನ್ನ ಡಿಪೋರ್ಟ್ ಮಾಡಿದ್ವಿ ಸುಮಾರು ಎಂಬತ್ತು ಜನರನ್ನ ಡಿಪೋರ್ಟ್ ಮಾಡಿಬಿಟ್ಟಿದ್ದ ಜನರ ಅವ್ರ ಮೇಲೆ ಕೇಸ್ ಹಾಕಿದರೆ ಅವ್ರಲ್ಲೇ ಉಳ್ಕೊಂಡ್ಬಿಡ್ತಾರೆ ತಿರ್ಗಾ ಅದನ್ನು ಕಂಟಿನ್ಯೂ ಮಾಡ್ತಾರೆ ಬೇರೆ ತಗೊಂಡು ಅದಕ್ಕೋಸ್ಕರ ಅವರ ಕಮಿಷನ್ಗಳು ಆ ಎಂಬಗಳು ಇದೆಲ್ಲ ತಿಳಿಸ್ಬಿಟ್ಟು ಡಿಪೋರ್ಟ್ ಮಾಡ್ತೀವಿ ಭಾಳ ಕಠಿಣವಾದಂಥ ಕ್ರಮವನ್ನು ಕೂಡ ತೊಗೊಳ್ತಾ ಇದ್ದೀವಿ ಡ್ರಗ್ಸು ಮೇಲೆ ಯಾವುದೇ ರೀತಿಯಲ್ಲಿ ನಮಗೆ ರಿಲ್ಯಾಕ್ಸ್ ಮಾಡೋ ಪ್ರಶ್ನೇ ಇಲ್ಲ ಮಕ್ಕಳುಗಳು ಸಿಗ್ತಾ ಇದೆ ಸರ್ ಹೌದು ಚಾಕ್ಲೇಟ್ ಮಾಡ್ತಾ ಇದ್ದಾರೆ ಈಗ ಮೆಡಿಸಿನ್ಸ್ ಇದು ಮೆಡಿಕಲ್ ಶಾಪ್ಗಳಲ್ಲಿ ಆ ಟ್ಯಾಬ್ಲೆಟ್ಸ್ ರೂಪದಲ್ಲಿ ಬೇರೆ ಬೇರೆ ಡ್ರಗ್ಸನ್ನು ಮಾರಾಟ ಮಾಡ್ತಿದ್ದಾರೆ ಅದನ್ನು ಕೂಡ ಮಾನಿಟ್ರ್ ಮಾಡ್ತಾ ಇದ್ದೀವಿ ಅವ್ರಿಗೆ ಲೈಸೆನ್ಸ್ಗಳನ್ನು ಕ್ಯಾನ್ಸಲ್ ಮಾಡೋದಕ್ಕೆ ರೆಕಮೆಂಡ್ ಮಾಡ್ತಿದ್ದೀವಿ ಕೇಳ್ಕೊಂಡು ಹೋಗಿ ಅವರು ಇಲ್ಲ ಈ ಈ ವಿಷಯದಲ್ಲಿ ಇಲ್ಲ ಬೇರೆ ಬೇರೆ ಇದರಲ್ಲಿ ಭಾಳ ಜನ ಅರೆಸ್ಟ್ ಮಾಡ್ತೀವಿ ಸರ್ ಇದು ಬೆಂಗಳೂರು ಮಾತ್ರ ಮೈಸೂರು ಕೂಡ ಅದರ ಪ್ರಮಾಣ ಇಲ್ಲ ಈ ದೇಶದಲ್ಲೇ ಈ ರೀತಿ ಇದೆ ಅದು ಡೆಲ್ಲಿ ಇರ್ಬೋದು ಮುಂಬೈ ಇರ್ಬೋದು ನಾನು ಮೊನ್ನೆ ಮುಂಬೈನಲ್ಲಿ ಮಹಾರಾಷ್ಟ್ರ ಇನ್ಚಾರ್ಜ್ ಇದೆ ಎಲೆಕ್ಷನ್ಸ್ ಅಲ್ಲಿ ಕೂಡ ಈ ಪ್ರಶ್ನೆ ಅವರೆಲ್ಲ ತೆಗೆದಿದ್ದರು ಹಿಂದಿನ ಸರ್ಕಾರದವರು ಏನು ಮಾಡಲಿಲ್ಲ ಅಂತ ಹೇಳಿ ಅವಾಗ ಅದು ಕೂಡ ಬಂದಿದೆ ಎಲ್ಲ ಕಡೆಯೂ ಒಂದು ರೀತಿಯಲ್ಲಿ ಈ ಸ್ಪಾನ್ಸರ್ ಮಾಡ್ತಾರೆ ದೊಡ್ಡ ದೊಡ್ಡ ಇವರು ಸ್ಪಾನ್ಸರ್ ಮಾಡ್ತಾರೆ ಅದನ್ನು ಮಹಾರಾಷ್ಟ್ರದಲ್ಲಿ ನಾನು ನೋಡಿದ್ದ ನೋಡಿದ ರೀತಿಯಲ್ಲಿ ಕೋರ್ಟ್ ಮೂಲಕ ಸಿಕ್ಕಾಪಟ್ಟೆ ಬರುತ್ತೆ ಅದು ಅಂತೇಳಿ ಹೇಳ್ತಾ ನಾವು ಅದನ್ನೆಲ್ಲ ಮಾನಿಟ್ರ್ ಮಾಡ್ತೀವಿ ಕಡಿಮೆ ಹೇಗೆ ಮಾಡಿ ಕಂಟಿನ್ಯೂಸ್ ಆಗಿ ಅದನ್ನು ಮಾನಿಟ್ರ್ ಮಾಡಬೇಕು ರೈಡ್ ಮಾಡಬೇಕು ಅವ್ರ ಮೇಲೆ ಕೇಸಸ್ ಬುಕ್ ಮಾಡಬೇಕು ಅದೆಲ್ಲ ಕಂಟಿನ್ಯೂಸ್ ಮಾಡಬೇಕು ನಾವೆಲ್ಲಿ ಗ್ಯಾಪ್ ಕೊಟ್ಟು ಇವತ್ತು ರಿಲ್ಯಾಕ್ಸ್ ಮಾಡಿದ್ರೆ ಮತ್ತೆ ತಿರ್ಗಾ ತರ್ತಾರೆ ಯಾವ್ಯಾವುದೋ ರೂಪದಲ್ಲಿ ತರ್ತಾರೆ ಅವರು ನೀವು ಆಶ್ಚರ್ಯ ಪಡ್ತೀರ ಅದನ್ನು ಹೇಳ್ಬಿಟ್ಟು ನಮ್ಮ ಬಾಡಿನಲ್ಲೇ ಇಟ್ಕೊಂಡು ಬರ್ತಾರೆ ಅವರು ಬೇರೆ ಬೇರೆ ರೂಪದಲ್ಲೆಲ್ಲ ತಗೊಂಡು ಬರ್ತಾರೆ ಅನ್ನ ನಾವು ಭಾಳ ಎಚ್ಚರಿಕೆಯಿಂದ ಏರ್ಪೋರ್ಟ್ಗಳಲ್ಲಿ ಆಮೇಲೆ ಈ ಇಂಟರ್ಸ್ಟೇಟ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇದೆ ಅದರಲ್ಲೂ ಕೂಡ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಬರುವಂಥ ವ್ಯವಸ್ಥೆ ಮೊನ್ನೆ ಈಗಾಗಲೇ ಒಂದು ಆರು ತಿಂಗಳಿಂದ ಒಂದು ಒಂದೂವರೆ ಸಾವಿರ ಟನ್ನಷ್ಟು ಮೆರವಣ ಹೆ ಶಾಕ್ ಪಟ್ಟಿ ಥರ ಎಲ್ಲ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ ಸರ್ ಗಾಂಜಾ ಕೂಡ ಭಾಳ ಮೆನೆಸಿದೆ ಸರ್ ಇವಾಗ ಒಂಚೂರು ಇಲ್ಲ ಗಾಂಜಾದ ಏನಾಗುತ್ತೆ ಎರಡು ಥರ ಇದೆ ಒಂದು ಇಲ್ಲೇ ಸ್ವಲ್ಪ ಅಲ್ಲಿ ಇಲ್ಲಿ ಬೆಳೀತಾರೆ ಅಂತ ಬೆಳೆದನ್ನ ನಾವು ಮಾನಿಟ್ರ್ ಮಾಡಿ ಅದನ್ನೆಲ್ಲ ರೈಡ್ ಮಾಡಿ ನಿಲ್ಲಿಸ್ತೇವೆ ಎರಡನೇದು ಈಗ ಹೈಡ್ರೋ ಗಾಂಜಾ ಅಂತ ಬಂದಿದೆ ಅದು ಹೋಗ್ಲೆಂಡ್ ಸೊಲ್ಯೂಷನ್ ಅಂತ ಭಾಗದ ಸೊಲ್ಯೂಷನಲ್ಲೇ ನಡೀತಾರದು ಅದು ತುಂಬ ತುಂಬ ಜಾಸ್ತಿ ಇದಾಗಿರುತ್ತೆ ಅಂತೇಳಿ ಅದನ್ನು ಮಾರಾಟ ಮಾಡ್ತಾರೆ ಅನ್ನು ಕೂಡ ಮಾನ್ಯ ಮಾಡಿ ಸರ್ ಈಗ ಕೋವಿಡ್ ತನಿಖೆ ಬೆಳವಣಿಗೆ ವರದಿ ಕೊಟ್ಟಿದ್ದಾರೆ ಅವರು ಎಲ್ಲ ವಿಚಾರಗಳಲ್ಲೂ ಕೂಡ ಒಂದೊಂದು ತನಿಖೆಯನ್ನು ಎಕ್ಸಾಮಿನ್ ಮಾಡಿದ್ದಾರೆ ಮಾಡಿ ಅವರು ರಿಪೋರ್ಟನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಉದಾಹರಣೆಗೆ ಬಿ ಪಿ ಇ ಕಿಟ್ನಲ್ಲಿ ಮೂ ಏನು ಮುನ್ನೂರು ಮೂರು ಸಾವಿರ ರೂಪಾಯಿ ಮುನ್ನೂರು ರೂಪಾಯಿಗೆ ಸಿಗ್ಬೋದು ಮೂರು ಸಾವಿರ ರೂಪಾಯಿ ಚೈನಾದಿಂದ ತಂದಿದ್ದಾರೆ ಅದರಲ್ಲಿ ಒಂದು ಹದಿನಾಲ್ಕು ಕೋಟಿ ರೂಪಾಯಿ ಅವವರಾಗಿದೆ ಆಗಿದೆ ಅದೇ ರೀತಿ ಡ್ರಗ್ಸು ಪರ್ಚೇಸ್ ಮಾಡೋದರಲ್ಲಿ ಆಮೇಲೆ ಈ ಹಾಸ್ಪಿಟಲ್ ಬೆಡ್ಸು ಆಮೇಲೆ ಆಕ್ಸಿಜನೇಟರ್ಸು ಒಂದೊಂದರಲ್ಲೂ ಕೂಡ ಅವರು ಸಪ್ರೇಟಾಗಿ ಮಾಡಿದ್ದಾರೆ ಒಂದೊಂದರಲ್ಲೂ ಎಷ್ಟು ನಷ್ಟ ಆಗಿದೆ ಸರ್ಕಾರಕ್ಕೆ ನೂರಾರು ಸಾವಿರಾರು ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತೇಳಿ ಅವರು ಬರ್ತಾ ಇದ್ದಾರೆ ಅದಕ್ಕೆ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿಯನ್ನು ಕೂಡ ಮುಖ್ಯಮಂತ್ರಿಗಳು ಈಗಾಗಲೇ ಮಾಡಿದ್ದಾರೆ ಶಿವಕುಮಾರ್ ಅವರ ಅಧ್ಯಕ್ಷತೆ ನಾವೆಲ್ಲ ಅದರಲ್ಲಿ ಸದಸ್ಯರುಗಳು ಅದರಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿನಲ್ಲಿ ಕುಲಂಕು ಚುವಟ್ರಿ ಪರಿಶೀಲನೆ ಮಾಡೋದು ಕೋರ್ಟಲ್ಲಿ ಮಾಡಿ ರೆಕಮೆಂಡ್ ಮಾಡಿದ್ರು ಕ್ಯಾಬಿನೆಟ್ಗೆ ರೆಕಮೆಂಡ್ ಮಾಡಿದ್ರು ಆನಂತರ ಕ್ಯಾಬಿನೆಟ್ ಏನು ಕ್ರಮ ತಗೊಳ್ಳುತ್ತೆ ಅದು ಎಸ್ ಐತಿ ಅಥವಾ ಎಸ್ ಸಿ ಬಿ ಕ್ಯಾಬಿನೆಟ್ ಕ್ಯಾಬಿನೆಟಲ್ಲಿ ಡಿಸ್ಕಶನ್ ಆಗುತ್ತೆ ಆಗೋದು ಈಗ ಫಾರ್ಟಿ ಪರ್ಸೆಂಟ್ ಕಮಿಷನ್ ವಿಚಾರದಲ್ಲಿ ನೀವು ಹೋರಾಟ ಮಾಡ್ತಿದ್ದೀವಿ ಆದರೆ ಈಗ ಲೋಕಾಯುಕ್ತವ್ರು ಹೇಳ್ಕೋಬೇಕಾದ್ರೆ ಯಾವ ಸಾಕ್ಷಿಗಳು ಇಲ್ಲ ಫಾರ್ಟಿ ಪರ್ಸೆಂಟ್ ಇದಕ್ಕೆ ನೋಡಿ ನಾವು ಹೋರಾಟ ಮಾಡಿದ್ದು ಆಧಾರರಹಿತವಾಗಿ ನಾವು ಮಾಡಿದ್ದೀವಿ ಎಂಪಣ್ಣವರು ಕಾಂಟ್ರಾಕ್ಟರ್ಸ್ ಕ್ಲ ಅಸೋಸಿಯೇಷನ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿದ್ದರು ಅವ್ರಿಗೆ ಬಂದಿರು ಹೋಗಿದ್ದಾರೆ ಅವರು ಪ್ರಧಾನಮಂತ್ರಿಗಳಿಗೆ ಪತ್ರ ಬರೀತಾರೆ ಒಂದು ಜವಾಬ್ದಾರಿಯುತವಾದಂಥ ರಿಜಿಸ್ಟರ್ಡ್ ಬಾಡಿ ಯಾವುದು ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅದರ ಅಧ್ಯಕ್ಷರು ಅವರು ಅನೇಕ ಉದಾಹರಣೆಗಳನ್ನು ಕೊಟ್ಟು ಪ್ರಧಾನಮಂತ್ರಿಗೆ ಬರೀತಾರೆ ಅವರು ಬರೆದ ಮೇಲೆ ನಾವು ಅದನ್ನು ಈ ರೀತಿ ಒಂದು ರಿಜಿಸ್ಟರ್ಡ್ ಬಾಡಿ ರೆಸ್ಪಾನ್ಸಿಬಲ್ ಪರ್ಸನ್ ಪ್ರಧಾನಮಂತ್ರಿಗೆ ಬರೀತಾರೆ ಪ್ರಧಾನಮಂತ್ರಿಗಳೇನೂ ಕೂಡ ಅದಕ್ಕೆ ಉತ್ತರ ಕೊಡೋದಿಲ್ಲ ಅಂತ ಹೇಳಿ ನಾವು ಅದನ್ನು ಒಂದು ಇಶ್ಯೂ ಅನ್ನು ಜನ ಸಮುದಾಯದ ಮುಂದೆ ಹೇಳಿದ್ವಿ ಹೌದು ನಾವು ಜನ ಜನದ ಮುಂದೆ ಹೋಗಿ ಈ ರೀತಿ ಆಗಿದೆ ಸರ್ಕಾರ ಹಿಂಗೆ ಮಾಡ್ತಾ ಇದೆ ಅನ್ನೋದನ್ನು ನಾವು ಹೇಳಿದ್ವಿ ಈಗ ಈಗ ಅವರು ಇಲ್ಲ ಅಂತ ಹೇಳಿದರೆ ನಮಗೂ ಒಂದು ಆಧಾರ ಇದೆಯಲ್ಲ ಲೋಕಾಯುಕ್ತದವರು ಹೇಳಿದ್ದ ತಕ್ಷಣಕ್ಕೆ ನಾವು ಅದನ್ನು ನಾವು ಕೂಡ ಪರಿಶೀಲನೆ ಮಾಡ್ತೇವೆ ನಾವು ಅದನ್ನು ಸುಮ್ಮನೆ ಯಾರೋ ಹೇಳಿದ್ರು ಅಂತ ಏನು ನಡೋಕೆ ಹೋಗಿದ್ವಿ ನಿಮಗೆ ನಮಗೂ ಒಂದಿಷ್ಟು ಆಧಾರ ಸಿಕ್ಕಿದ್ದಕ್ಕೋಸ್ಕರ ಮಾಡಿದ್ದೀವಿ ಅಲ್ಲ ಈಗ ಮತ್ತೆ ಎನ್ಕ್ವರಿ ತರ್ತಾರೆ ಅದನ್ನು ನೋಡೋಣ ನಾವು ನಾವು ಅವರೇನು ಯಾವ ಯಾವ ದೃಷ್ಟಿಯಲ್ಲಿ ಅವರು ಏನೂ ನಡೆದಿಲ್ಲ ಅಂತ ಏನು ಹೇಳಿದ್ದಾರೆ ಗೊತ್ತಿಲ್ಲ ನಾನು ಅದನ್ನು ರಿಪೋರ್ಟ್ ನೋಡಿಲ್ಲ ವರದಿನೂ ನೋಡಿಲ್ಲ ಅದ್ರ ಮೇಲೆ ನಾವೆಲ್ಲ ಡಿಸ್ಕಸ್ ಮಾಡ್ತೀವಿ ಸರ್ ಈಗ ಅಶೋಕ್ ಹೇಳುವಂಥದ್ದು ಫಾರ್ಟಿ ಪರ್ಸೆಂಟ್ ಅಂತ ಸುಳ್ಳಿ ಹಂಡ್ರೆಡ್ ಪರ್ಸೆಂಟ್ ಕಮಿಷನ್ ಸರ್ಕಾರ ಬಂದಿದೆ ಈಗ

ಭಾಳಷ್ಟು ಜನ ಐ ಟಿ ರಿಟರ್ನ್ ಫೈಲ್ ಮಾಡೋರು ಬಿ ಪಿ ಎಲ್ ಕಾರ್ಡ್ ತೊಗೊಂಡಿದ್ದಾರೆ ಸರ್ಕಾರಿ ನೌಕರರು ತಗೊಂಡಿದ್ದಾರೆ ಆಮೇಲೆ ಮೂರು ಹೆಕ್ಟೇರ್ ಜಮೀನಿನ ಮೇಲೆ ಇದ್ದವರು ತೊಗೊಂಡಿದ್ದಾರೆ ಆ ಮನೆಯಲ್ಲಿ ಎರಡೆರಡು ಕಾರ್ ಇಟ್ಕೊಂಡಿರೋರು ತಗೊಂಡಿದ್ದಾರೆ ಇದೆಲ್ಲ ಅವರೇ ಜನರೇ ತಿಳ್ಕೊಂಡು ಅವರು ವಾಪಸ್ಸು ತೊಗೋಬೇಕು ಕ್ಯಾನ್ಸಲ್ ಮಾಡಿಸ್ಕೋಬೇಕು ಇಲ್ಲದಿದ್ದರೆ ಕಾನೂನಿನ ಪ್ರಕಾರ ನಾವು ಕ್ರಮ ಮಾಡುತ್ತೆ ಅಂತಂದರೆ ಅವ್ರಿಗೆ ಕಷ್ಟ ಆಗುತ್ತೆ ಸುಳ್ಳು ಹೇಳಿ ನೀವು ಬಿ ಪಿ ಎಲ್ ಕಾರ್ಡ್ ತಗೊಂಡಿದ್ದೀರ ಅಂದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಮಾಡಿದ್ದಾರೆ ಗೊತ್ತಿಲ್ಲ ನನ್ಗೆ ಯಾವ ಅಂದ್ರೆ ಅದಕ್ಕೆ ನಾವು ಈಗ ಅದನ್ನ ಅವರ ಜಿಲ್ಲಾ ಜಿಲ್ಲಾ ಹಂತದಲ್ಲೇನೆ ಪರಿಶೀಲನೆ ಮಾಡಿದ್ದಾರೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಇದು ಸತ್ಯದ ಧ್ವನಿ